ಇವತ್ತು ನಮ್ಮ ಮನೆಗೆ ಬರ್ರಲೇ, ಕುರಿ ಕೊಯ್ತೀನಿ. ಒಂದು ಕುರಿ ಕೊಯ್ಯಕತ್ತೀನಿ. ನಮ್ಮ ಚೆನ್ನೈ ಮ್ಯಾಚ್ ಗೆತ್ತದಲೇ, ಎಲ್ಲರಿಗೆ ಪ್ಯಾಟೆ ಎಲ್ಲ ಆರ್ಸಿದ್ದವ್ರನ್ನ ಉರ್ಸಂಬ್ರೆ. ನಾ ಬರ್ತೀನಿ, ಒಂದು ಕುರಿನೇ ತಿಂತೀನಿ ನೋಡು. ಯಾವೊಂದು ಅಲ್ಲೋಗ್ಯದ, ಅಲ್ಲಿ ಬಂದ್ಗಳಿಗೆ ಕುರಿ ತಿನ್ನ.
ಎಷ್ಟು ಕೆಜಿ ಇರ್ತದ ಕುರಿ ಬ್ಯಾಟೆ?
2 ಕೆಜಿ ಇರ್ತದ.
2 ಕೆಜಿ ನಮಗೇನು ಸರಿ ಹೋಗ್ತದಲ್ಲೇ ಜಿಬ್ಬುಲಡಿ ಮಗನೇ.
ಹೌದಲೇ? ಏ ತೊರ್ಯಾಳುಗಳೇ, ತಿಂದ್ರ ತಿಂದ್ರ ಇಲ್ಲಕ್ಕೆ ನಡ್ರೆ.
ನಾಳೆ ಚೆನ್ನೈ ಸೋಲ್ತದ ಅನ್ಸ್ತದ, ಗೆದ್ರ ಬರ್ತದ, ಇಲ್ಲ ಅಂದ್ರೆ ಇಲ್ಲ ನೋಡ್ರಿ ಅಲ್ಲಿ.
ಈ ಬಾಡ್ರ ಪಕ್ಷಟಿ ಬ್ಯಾಟೆ ಕೊಯ್ಯಕತ್ತೀನಿ, ತಿಂದು ತಿಂದು ಹೋಗ್ರ ಅಂದ್ರೆ ನಕ್ರ ಮಾಡ್ತಾರೆ.
ಅಲ್ಲಿ ರಾಮ ಚೆನ್ನಾಗಿ ಗೆದ್ದ ಸಲಗೆ ಇದು ಪಾರ್ಟಿ ಮಾಡ್ಸ್ಯಾರಂತ, ನಾವು ಗೆದ್ದಾಗ ಮಾಡ್ಸಮ್ರ.
ಯಾರು ನನ್ನ ಮಕ್ಕಳು ಮಾಡ್ಸ್ಯಾರ? ಯಾರು ಹೇಳಿದ್ರಿ ನನಗ?
ಆ ಚೆನ್ನಾಗಿ ಮಾಡ್ರಿ ಪುಗ್ಗ ಮಾರೋರು ಹೇಳಿದ್ರು.
ಅದೇ ಅವ್ರು ಎಷ್ಟು ಕೆಜಿ ಮಾಡ್ಸ್ಯಾರ ಚಿಕನ್?
ಅವರು ಪಾವ್ ಕೆಜಿ ಮಾಡ್ಸ್ಯಾರ.
ಪಾವ್ ಕೆಜಿ ನಾನು ಒಬ್ಬನೇ ತಿಂದ್ಬಿಡ್ತಾನೆ, ಚೆನ್ನ ಬೇಡ ಜುಬ್ಬು ಸುಳ ಮಕ್ಳು, ಅದಕ್ಕೆ ಪಾವ್ ಕೆಜಿ ಮಾಡ್ಸ್ಯಾರ. ನಾವು 5 ಕೆಜಿ ಮಾಡ್ಸಮ್ಮ RCB ಗೆತ್ತಂದ್ರಿಗಿನ.
ಸರಿ, ಹಂಗಾದ್ರೆ ಯಾವತ್ತು ಪಾರ್ಟಿ ಮಾಡ್ಸಮ್?
ಪಾರ್ಟಿ ಕೊಡಂಗಿದ್ರ ನಾಳೆ ಹಂಗೆ ಕೊಡ್ರಿ, ಇಲ್ಲ ನಾಳೆ ಹಂಗೆ ಕೊಡ್ರಿ. ಇಲ್ಲಾಂದ್ರೆ ನಾ ಹಚ್ಚ ನಾಡ್ದು ಊರಿಗೆ ಹೋಗ್ಬಿಡ್ತೀನಿ ನೋಡು. ಮತ್ತೆ ನೀವು ಇಬ್ಬರೇ ತಿಂದು ಬಿಡ್ತೀರಿ ಬಾಡ್ರ.
ನೀವು ಹೋಗಲೇ, ನೀ ಪಾವ್ ಕೆಜಿ ಚಿಕನ್ ಹೋಗ್ತೈತೆ, ಬೇರೆ ಹುಡುಗರಿಗೆ ಹತ್ತ.
ಚಿಕನ್ ಯಾವಾಗ ಮಸ್ತ್ರ ನಾಳೆ ನಾನು ಸ್ವಲ್ಪ ಜಗ್ಗೊಂಡ್ರು ಮತ್ತೆ ಕೊಣ್ಣೆಲ್ಲರೂ ಬಿಡ್ತಾರ್ಲಿ. ಎಲೇ ಹಾಲು ಮುಚ್ಚಿ ಎಲೆ ತಿಕ್ಕೋ, ಎಲ್ಲ ಮುಂದಕ್ಕೆ ಬಂದ ತಿಕ್.
ಎಲ್ಲ ಸ್ಟಾಪ್ ಮಾಡ್ರಿ, ನಾಳೆ RCB ಗೆತ್ತದ, ಎಲ್ಲ ಪಾರ್ಟಿ ಕೊಡ್ತೀವಿ ಒಂಬಾಲಿಡಲ್ಲ.
ನಾಳೆ ನಾವು ಪಾರ್ಟಿ ಕೊಟ್ರೆ ಅವ್ನು ನಿಮ್ಮ ಫ್ರೆಂಡ್ ಅನ್ನ ಚೆನ್ನಾಗಿ ಅವನು ಕರ್ಸ್ರಿ.
ಹೆಂಗ ಪುಕ್ಕ ಬರೋರ್ನ ಕರ್ಸಮ್ಮ ಬೇಡ ಹೇಳು, ನೀನು ಹೇಳು.
ಕರ್ಸಮ್ ತಗಲೆ, ತಿಂದು ನಮ್ಮ ಋಣದಾಗಿರ್ತಾರ.
ಹೌದು, ಚಿಕನ್ ಅಂಗಡಿ ತಗಮ್ಮ.
ಮಾರಿ ಹೋಗ್ತಾರ ಮೇಲೆ ಮಾರಿ ಸಸ್ತಿರ್ತೈತೆ.
ಮಾನಿಗೆ ಏನ್ ಬೇಡ, ಇಲ್ಲಿ ಊರಾಗ ಚೆನ್ನ ಪ್ಲಾನ್ ಒಬ್ಬ ಅಂಗಡಿ ಇಟ್ಟಾನ, ಚಿಕನ್ ಅಂಗಡಿ. ಅವನ್ ತಕ್ಕನೆ ಅವನ್ ಕೈಲಿದ್ದಂಗೆ ಕಡ್ಸಮ್ಮ. RCB ಗೆದ್ದದ ಅಂತೇಳಿ ಕಡ್ಡಿಸ್ಕೊಂಡ್ ಬರಮ್ಮ. ಕಡ್ಲಿಲ್ಲ ಅಂದ್ರ ಅವನ ಪುಕ್ಕ ಮರ ಬರ ಕಡ್ಲೇಬೇಕು ನಮ್ಮ ಚಿಕನ್. ವಿರಾಟ್ ಕೊಹ್ಲಿ ಹೊಡಿತಾನ ನಾಳೆ ನೋಡು ಹೆಂಗಿರ್ತದ ಮ್ಯಾಚ್, ಗೆದ್ದು ಬಿಡ್ತದ. ಮಾಡ್ಬಿಡಮ್ರ ಪಾರ್ಟಿ ಎಲ್ಲ ಫುಲ್ ಜಲಿ. ಚಿಕನ್ ಕಡ್ಸಿ ಹಂಗೆ ಒಟ್ಟೆ ಉರ್ಯಾಗ ಮಾತಾಡಮ್ಮ ಅವನಿಗೆ.
ಆಯ್ತಾಯ್ತು, ನಾ ಹಂಗೆ ಚೆನ್ನಾಗಿ ಫ್ಯಾನ್ ಕರಿ, ನಮ್ಮ ಬಗ್ಗೆ ಹೇಳ್ಕೊಂಡು ಓಡಾಡ್ಲ ಅವನು.
ಆಯ್ತಾಯ್ತು ಬಾ, ಚಿಕನ್ ಎಲ್ಲ ರೆಡಿ ಮಾಡಮ್ಮ ಬಾ. ಏ ಚೆನ್ನೈ, 2 ಕೆಜಿ ಚಿಕನ್ ಹಾಕ ಬರ್ತಿ, ಲೆಗ್ ಪೀಸ್ ಇರ್ಬೇಕು ನೋಡು, ಎರಡು ಎರಡು ಲೆಗ್ ಪೀಸ್ ಬರೋ ಕಂಡದಾಗ.
ಸ್ಕಿನ್ ಎಲ್ಲ ತೆಗ್ದಾಕಲೇ. ಅಲ್ಲಿ ರಾಮ, ಇವನೇನು ಚಿಕನ್ ಕೊಡ್ಬೇಕು ಮಾಡ್ಯಾನೆ ಇಲ್ಲ ಮಾಡ್ಯಾನ ಏನು ಉಳ್ದು ಪಳುದು ಕೊಟ್ಟು ಕಳ್ಸ್ಯಾನ ಎಲ್ಲೇನು?
ಹಂಗೇನು ಮತ್ತೆ ಯಾವ್ದು ಉಳ್ದದ್ ಕೊಟ್ರೆ ಮತ್ತೆ ಸಡ್ಲ್ತದವ್ ಚೆನ್ನಾಗಿದಾವ.
ಏ ನಮ್ಮ ಟಿ ಶರ್ಟ್ ನೋಡಿ ಭಯ ಬಿದ್ಬಿಟ್ಟಂತಾಗ ಅವಳಿಗೆ.
ಇವಾಗ ನೋಡು, RCB first ತನಕ ಅಲ್ಲಿಗೆ ಇಷ್ಟು ಮಾಡಕಚ್ಚಿವಿ. ಅಕಸ್ಮಾತ್ ಕಪ್ಪು ಹಿಂಗೆ ಹತ್ತನ ಚೆನ್ನೈದವ್ರು ಎಷ್ಟು ವರ್ಷ ಗೊತ್ತಿಲ್ಲ ನೋಡು. ಅವರು ಹುರಿದ್ರು ಸತ್ತ ಬಿಡ್ತಾರ. ಏ, ಏನಲ್ಲ, ಎಲ್ಲಾರು ಕುರ್ಲಾಗ ಮುಂಚೆ ಕುಂತು ಬಿಟ್ಟಿದ್ದೆ, ಸ್ವಲ್ಪ ತಡದಾಗಲ್ಲ. ಆ ಚಿಕನ್ ಏನು ಎಲ್ಲಿಗೆ ನೋಡತ್ತದೇನ? ಸ್ವಲ್ಪ ತಡಕಬೇಕಪ್ಪ, ಎಲ್ಲಿಗೆ ನೋಡ್ತದೇನ?
ಏ ಶೆಡೆ.
ಆ ಘಮ ಘಮ ಅಂತದ, ಎಲ್ಲಾರು ಜಲ್ದಿ ಕುಂತು ಬಿಡ್ರೆ.
ಈ ಬಾರ್ಡರ್ ಕುಂತ್ರ ನನ್ನ ಹಂಗಿಸ್ತಾರ, ದೂರ ಕುಂದ್ರತ್ನಪ್ಪ. ಯಾರು ನೋಡವಲ್ರಿ, ಇವಾಗ ಚಪ್ಪಿಸ್ಕೊಂಡು ಬಿಡ್ತೀನಿ.
ಇವಾಗ ಪಾರ್ಟಿ ಮಾಡಿಸಿದ್ದು ಚೆನ್ನಾಗಿ ಬಿಡ್ರಿ, ಗೊತ್ತಾಗ್ಬಿಡ್ತು ನಾವು ಹಂಗೆ ಹುರ್ಕೊಂಡ್ಬಿಡ್ತಾರ ನಾವು ಅವರು. ಹೌದಲೇ ಅಪ್ಪ. ಹಲೋ, ಏ ಏನಿಲ್ಲ, RCB first ಐತಲ್ಲ, ಅದಕ್ಕೆ ಪಾರ್ಟಿ ಮಾಡಕಚ್ಚಿ. ಏನ ಚೆನ್ನಯ್ಯ? ಏ ಚೆನ್ನಾಗಿ ಅವಳ ಮನೆಗೆ ಹೋಯ್ತಿಲ್ಲ, ಅದ್ರದ್ದು ಏನತ್ತೆ? RCB ಗೆತ್ತೆ ಆರಾಮ್ ಫಸ್ಟ್. ಏ ಆಯ್ತು, ಕಟ್ ಮಾಡಲ್ಲ, ಪಾರ್ಟಿ ಮಾಡಕಚ್ಚಿ. ಸಲ RCB cup ಗೆತ್ತಂದ್ರ RCB ದುಶ್ಮನ್ಗಳಿಗೆ ಐತಲ್ಲ ಮಾರಿ ಹಬ್ಬ. ಜೈ RCB!